ಪಟ್ಟಣದ ಎನ್ಸಿಎಚ್ ಪ್ಯಾಲೇಸ್ನಲ್ಲಿ ತಾಲೂಕಾಡಳಿತ ಹಾಗೂ ಉಪ್ಪಾರ ಸಮಾಜದ ಸಹಭಾಗಿತ್ವದಲ್ಲಿ ರಾಜ ಋಷಿ ಶ್ರೀ ಭಗೀರಥ ಮಹರ್ಷಿ ಜಯಂತಿಯ ಅಂಗವಾಗಿ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ 85%ಗಿಂತ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ 2023-25ನೇ ಅವಧಿಯಲ್ಲಿ ನೂತನವಾಗಿ ಸರ್ಕಾರಿ ನೌಕರಿಗೆ ಆಯ್ಕೆಯಾದ ನೌಕರರಿಗೆ ಹಾಗೂ ನಿವೃತ್ತ ನೌಕರಿಗೆ ಗೌರವಪೂರ್ವಕ ಸನ್ಮಾನ ಸಮಾರಂಭ ನಡೆಯಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ನಾವೆಲ್ಲರೂ ಕೂಡ ರಾಜವಂಶಸ್ಥರು ಆದರೂ ಕೂಡ ಹಿಂದುಳಿದವರೆಂಬ ಹಣೆಪಟ್ಟಿ ಕಟ್ಟಿಕೊಂಡಿದ್ದೇವೆ. ಭಗೀರಥ ಮಹರ್ಷಿಯವರ ಚಿಂತನ ಮಂಥನ ಆಗಬೇಕು. ಮಕ್ಕಳಿಗೆ ಪ್ರೇರಣೆಯಾಗುವಂತಹ ಕಾರ್ಯಕ್ರಮ ನಡಿಬೇಕು. ಗಂಗೆಯನ್ನ ಧರೆಗೆ ತಂದು ಸಮಾಜಕ್ಕೆ ನೀರು ನೀಡಿದ ಸಮಾಜ ಮತ್ತು ಉಪ್ಪಿನ ರುಚಿಯನ್ನ ತೋರಿಸಿಕೊಟ್ಟಿದ್ದು ಈ ಉಪ್ಪಾರ ಸಮಾಜ. ಈ ಸಮಾಜದವರು ಮಾತೃವಿನ ಹೃದಯದವರು. ತಾಯಿ ಭಾವನೆಯನ್ನ ಹೊಂದಿದ ಸಮಾಜ ಭಗೀರಥ ಸಮಾಜ. ಶಿಕ್ಷಣದಿಂದ ಏನನ್ನಾದರೂ ಸಾಧಿಸಬಹುದು. ಹಾಗಾಗಿ ಶಿಕ್ಷಣವಂತರಾಗಬೇಕು. ಉಪ್ಪಾರ ಸಮುದಾಯಕ್ಕೆ ಎರಡು ಸಮುದಾಯ ಭವನಗಳು ಚಳಗೇರಿ ಮತ್ತು ನೀಡಶೇಸಿ ಗ್ರಾಮದಲ್ಲಿ ತಲಾ 25 ಲಕ್ಷ ರೂಗಳಲ್ಲಿ ನೀಡಲಾಗಿದೆ. ಈ ಸಮಾಜಕ್ಕೆ ನನ್ನಿಂದ ಸಂಪೂರ್ಣ ಸಹಕಾರವಿದೆ. ಅಗತ್ಯ ಅನುದಾನವನ್ನ ನೀಡಲು ನಾನು ಸಿದ್ಧನಿದ್ದೇನೆ ಅಂತ ತಿಳಿಸಿದ್ದಾರೆ. ಸಹಾಯಕ ಆಯುಕ್ತ ಕ್ಯಾಪ್ಟನ್ ಮಹೇಶ್ ಮಾಲಗಿತ್ತಿ, ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ ಮಾತನಾಡಿದರು. ಪ್ರಾಸ್ತಾವಿಕ ಶಿವನಗೌಡ ಪಾಟೀಲ್ ಮಾತನಾಡಿದರು. ಬಿಳಗಿ ಶಿಕ್ಷಕ ರವಿ ನಾರಾಯಣ ಉಪ್ಪಾರರವರಿಂದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಲಬುರಗಿಯ ರಾಂಪುರ ಹಳ್ಳಿಯ ಶ್ರೀ ಭಗೀರಥ ಆನಂದಪುರಿ ಮಹಾಸ್ವಾಮಿಗಳು, ಸವದತ್ತಿಯ ವಶಿಷ್ಠಾಶ್ರಮದ ಶ್ರೀ ಭಾರ್ಗವನಂದಗಿರಿ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನ ವಹಿಸಿದ್ರು. ಭಗೀರಥ ಕ್ಷೇಮಾಭಿವೃದ್ಧಿ ಸೇವಾ ಸಂಘದ ತಾಲೂಕು ಅಧ್ಯಕ್ಷ ಸಂಗಪ್ಪ ಶೇಷಪ್ಪ ಭಾವಿಕಟ್ಟಿ ಅಧ್ಯಕ್ಷತೆಯನ್ನ ವಹಿಸಿದ್ರು. ಜ್ಞಾನಪ್ಪ ತಳವಾರ ಸಂಗಡಿಗರು ಪ್ರಾರ್ಥಿಸಿದರು. ವಕೀಲ ನಾಗರಾಜ ಉಪ್ಪಾರ ಸ್ವಾಗತಿಸಿದರು. ಹನುಮಂತಪ್ಪ ಬೆಣ್ಣಿ ನಿರೂಪಿಸಿ ವಂದಿಸಿದರು. ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕ ಕೆ ಶರಣಪ್ಪ ವಕೀಲರು, ಹಸನಸಾಬ ದೋಟಿಹಾಳ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನೇಮಣ್ಣ ಮೇಲಸಕ್ರಿ, ಹಾಲುಮತ ಸಮಾಜದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ಪಲ್ಲೇದ, ಪುರಸಭೆ ಸದಸ್ಯ ಕಲ್ಲೇಶ ತಾಳದ, ಪರಸಪ್ಪ ಗುಜಮಾಗಡಿ, ಉಪ್ಪಾರ ಸಮಾಜದ ಯುವ ಘಟಕದ ತಾಲೂಕು ಅಧ್ಯಕ್ಷ ಪುಂಡಲೀಕಪ್ಪ ಜೂಲಕಟ್ಟಿ, ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಅಮರೇಶ ಗಾಂಜಿ, ವೆಂಕಟೇಶ ಸಿಂಧನೂರು, ತಹಸೀಲ್ದಾರ ಅಶೋಕ್ ಶಿಂಘಾವಿ, ಶಿವು ಹಿರೇಮನಿ, ಹನುಮಂತಪ್ಪ ಹಿರೇಮನಿ, ಮಾರುತಿ ಭಾವಿಕಟ್ಟಿ, ಮೈಲಾರಪ್ಪ ಮಂತ್ರಿ ಸೇರಿದಂತೆ ಇನ್ನಿತರ ಮುಖಂಡರು ಹಾಗೂ ಸಮಾಜದ ಬಾಂಧವರು ಇದ್ದರು. ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸಮಾಜದಿಂದ ಅನೇಕ ಜನ ಹಿರಿಯರು ಬಂದಿದ್ದಾರೆ. ಸಮಾಜದ ಒಳಿತುಗಳನ್ನು, ಸಮಾಜ ಮುಂದುವರಿಸ್ತಕ್ಕಂಥ ತೀರ್ಮಾನವನ್ನು ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ತೆಗೆದುಕೊಳ್ತಕ್ಕಂಥ ಒಂದು ವೇದಿಕೆ. ಅದು ಅಲ್ಲದೆ ಈಗಾಗಲೇ ಅನೇಕ ಜನ ಸಹೋದರಿಯರು ಸಹೋದರರಿಗೆ ಯಾರು 91, 92, 97% ತೆಗೆದುಕೊಂಡಿದ್ದೀರಿ, ಅವ್ರ ಸನ್ಮಾನ ಕೂಡ ಆಯಿತು, ಪ್ರತಿಭಾ ಪುರಸ್ಕಾರ ಕೂಡ ಆಯಿತು. ಬಹುಶಃ ನಾನು ಹೇಳಿದೆ ಅದಕ್ಕೆ ನಮ್ಮ ಸಂಘಟಕರಿಗೆ, ಇದನ್ನು ಕ್ಲಾಸ್ ಇಟ್ಟಂದ್ರೆ ಭಾಳ ಚಲೋ ಅಂತೇಳಿ. ಯಾಕಂದ್ರೆ ಅದಾದ ಕೂಡ ಭಾಳ ಜನ ಎದ್ದು ಹೋಗ್ಬಿಡ್ತಿದ್ವಿ, ಮುಗಿದ್ಬಿಡು ನಮ್ದೇನೈತೆ ಮತ್ತೆ ಅಂತೇಳಿ. ಹಂಗಲ್ಲ, ಕಾರ್ಯಕ್ರಮದಲ್ಲಿ ಎಲ್ಲರೂ ಇದ್ರೆ ಮಾತ್ರ ಚಂದ ಆಗತ್ತೆ. ಶ್ರೀಗಳು ಮುಂಜಾನೆ ಅವರು 9 ಗಂಟೆಯಿಂದ ನಿಮ್ಮ ಹಾಗೆ ಅವರು ಇಲ್ಲೇ ಬಂದು ಕೂತ್ಕೊಂಡಿದ್ದಾರೆ. ಅವ್ರು ಬೇರೆ ಕೆಲಸ ಇಲ್ಲ ಅಂತಲ್ಲ, ನಿಮ್ಮ ಜೊತೆ ಇರಬೇಕು, ಆಶೀರ್ವದಿಸ್ಬೇಕಂತಾನೆ ಬಂದಿದ್ದಾರೆ. ಅದಕ್ಕೆ ಭಾಳ ಶಾಂತ ರೀತಿಯಿಂದ ಇನ್ನೊಂದು ಅರ್ಧ ತಾಸಿನಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ತಾವು ಶಾಂತ ರೀತಿಯಿಂದ ವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ತಾರೆ. ಹೇಳಿದ್ರು ಉಪನ್ಯಾಸಕರು, ಸಮಾಜ ನಡೆದು ಬಂದಿರತಕ್ಕಂಥ ದಾರಿ, ಬಹುಶಃ ರಾಜವಂಶಸ್ಥರೆಲ್ಲರೂ ಕೂಡ. ಆದರೆ ಯಾಕೆ ಇವತ್ತು ನಾವು ಈ ಸ್ಥಿತಿಯೊಳಗಿದ್ದೇವೆ, ಹಿಂದುಳಿದ ಪಟ್ಟವನ್ನು ಯಾಕೆ ಬಿಟ್ಕೊಂಡಿದ್ದೇವೆ, ಅದಕ್ಕೆ ಏನು ಕಾರಣ, ಅದು ಆಲೋಚನೆ ಆಗಬೇಕಲ್ವಾ? ಹಿಂದೆ ನಮ್ಮ ಪೂರ್ವಿಕರು, ಹಿರಿಯರು ರಾಜರಾಗಿ ಮೆರೆದಿರ್ತಕ್ಕಂಥವ್ರು, ವೈಭವದ ಜೀವನ ನಡೆಸಿರ್ತಕ್ಕಂಥವ್ರು, ಈ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಅನನ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು.
ನಮ್ಮ ಪೂರ್ವಜರು ಆಗಿದ್ದಾಗ ನಾವು ಯಾಕೆ ಈ ರೀತಿ ಆಗ್ಬೇಕಂತ ಚಿಂತನೆ ಮಂಥನ ಕೂಡ ವೇದಿಕೆ ಮೇಲೆ ಆಗ್ಬೇಕು. ಬರೀ ಮೆರವಣಿಗೆ ಮಾಡಿದ್ವಿ, ಕುಂಭ ಒತ್ವಿ, ಹುಗ್ಗಿ ಹೊಡೆದ್ವಿ, ಮನೆಗೆ ನಡೆದ್ವಿ ಅಂದ್ರೆ ಅಲ್ಲ. ವೇದಿಕೆ ಮೇಲೆ ಎಲ್ಲವೂ ಕೂಡ ಆಗಬೇಕು. ಬಹುಶಃ ಉತ್ತಮವಾಗಿರ್ತಕ್ಕಂಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ತಾವು ಮಾಡಿದ್ದೀರಿ, ಬಹಳ ಸಂತೋಷ. ಅದು ಪ್ರೇರಣೆ ಆಗ್ಬೇಕಲ್ಲ ಬೇರೆದವರಿಗೆ, ಬೇರೆ ಸಮಾಜದ ಕೂಡ ಪ್ರೇರಣೆ ಆಗ್ಬೇಕು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.